ಇವತ್ತಿನ topic stock market psychology, emotional traps. ನೀವು ಯಾವಾಗಲಾದರೂ ಸ್ಟಾಕ್ ಖರೀದಿಸಿ ಪ್ರೈಸ್ ಡೌನ್ ಆದ ಮೇಲೆ ಪ್ಯಾನಿಕ್ ಆಗಿ ಸೆಲ್ ಮಾಡಿದ್ದೀರಾ? ಅಥವಾ ಸಡನ್ಲಿ ರ್ಯಾಲಿ ನೋಡಿದ್ರೆ ಈಗ ಖರೀದಿಸಬೇಕು ಅಂದ್ಕೊಂಡಿದ್ದೀರಾ? ಇದೇ ಎಮೋಷನಲ್ ಟ್ರ್ಯಾಪ್ಸ್. ಪರಿಚಯ. stock market ಸೈಕಾಲಜಿಯಲ್ಲಿ ಬಿಗಿನರ್ ಇನ್ವೆಸ್ಟರ್ ಹೆಚ್ಚು ಸಿಲುಕೋದು emotional traps. Fear, greed, FOMO. FOMO ಅಂದರೆ ಫಿಯರ್ ಆಫ್ ಮಿಸ್ಸಿಂಗ್ ಔಟ್. ಇವು ಎಲ್ಲ ಮಿಸ್ಟೇಕ್ ರೂಟ್ ಕಾಸ್. ಈ ಮಾಡೆಲ್ನಲ್ಲಿ ನೀವು ಮಾರ್ಕೆಟ್ನಲ್ಲಿ ಯಾವ ಎಮೋಷನ್ ನಿಮ್ಮ ಮೇಲೆ ಆಟ ಆಡುವೆ ಅಂತ ತಿಳ್ಕೊಳ್ತೀರಾ? ಒಂದು, ಭಯ, ಫಿಯರ್, ನಷ್ಟದ ಭಯದಿಂದ ತಪ್ಪು ನಿರ್ಧಾರಗಳು. ಹವ್ಯಾಸ, ಗ್ರೀಡ್, ಹೆಚ್ಚು ಲಾಭದ ಆಸೆಯಿಂದ ಅಪಾಯ. ಫೋಮೋ, ಅವಕಾಶ ತಪ್ಪಿಸಿಕೊಳ್ಳುವ ಭಯ. ಮಾಡೆಲ್ ಟು ಔಟ್ಲೈನ್. ಈ ಮಾಡೆಲ್ ಒಳಗೆ ಕವರ್ ಆಗೋದು: ಫಿಯರ್ ಅಂದರೆ ಭಯ, ಪ್ರೈಸ್ ಡೌನ್ ಆದಾಗ ಬೇಗ ಎಕ್ಸಿಟ್ ಮಾಡುವ ಟೆಂಡೆನ್ಸಿ. ಎರಡು, ಗ್ರೀಡಿ, ಕ್ವಿಕ್ ಪ್ರಾಫಿಟ್ಗಾಗಿ ಓವರ್ trading. ಫೋಮೋ ಅಂದರೆ fear of missing out, market already rally ಆಗಿದ್ದು ಲೇಟ್ ಎಂಟ್ರಿ ಮಾಡುವ ತಪ್ಪು. ಲಾಸ್ ಅವರ್ಷನ್, ಲಾಸ್ ಎಕ್ಸೆಪ್ಟ್ ಮಾಡೋದು ಕಷ್ಟ, ಅದಕ್ಕಾಗಿ ರಾಂಗ್ ಎವರೇಜಿಂಗ್ ಡೌನ್ ಮಾಡೋದು. ಹರ್ಡ್ ಮೆಂಟಾಲಿಟಿ, ಎಲ್ಲರೂ ಮಾಡುತ್ತಾರೆ ಎಂದು ಬ್ಲೈಂಡ್ಲಿ ಇನ್ವೆಸ್ಟ್ ಮಾಡುವುದು. ಕರೆ ಮಾಡಿ. ಮಾರ್ಕೆಟ್ನಲ್ಲಿ ನಿಮ್ಮ ಬಿಗ್ಗೆಸ್ಟ್ ಎನಿಮಿ ಚಾರ್ಟ್ ಅಲ್ಲ, ಇಂಡಿಕೇಟರ್ಸ್ ಅಲ್ಲ, ಅದು ನಿಮ್ಮ ಮನಸ್ಸು. ಈ ಟ್ರ್ಯಾಪ್ಸ್ ಅವಾಯ್ಡ್ ಮಾಡಬೇಕಂದ್ರೆ ನೀವೀಗ ಕಲಿಯೋದು ಪ್ರಾಕ್ಟಿಕಲ್ ಅಪ್ಲೈ ಮಾಡಬೇಕು. ಕಲಿಯಿರಿ. ಈ ಎಮೋಷನಲ್ ಟ್ರ್ಯಾಪ್ಸನ್ನು ಗುರುತಿಸಿ, ಅಭ್ಯಾಸ ಮಾಡಿ, ಪ್ರಾಕ್ಟಿಕಲ್ ಅಪ್ಲೈ ಮಾಡಿ ನಿಮ್ಮ ಟ್ರೇಡಿಂಗ್ನಲ್ಲಿ. ಸ್ಮಾರ್ಟ್ ಮೈಂಡ್ಸೆಟ್. ನೆಕ್ಸ್ಟ್ ಮಾಡಲಲ್ಲಿ ರೈಟ್ ಥಿಂಕಿಂಗ್ ಕಲಿಯಿರಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನ್ಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರೆಯಬೇಡಿ.